ಇವತ್ತು ಕರ್ನಾಟಕ ಪ್ರದೇಶ ಕುರುಬರ ಸಂಘ ಬೆಂಗಳೂರು ವತಿಯಿಂದ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಉದ್ದೇಶ ಇಷ್ಟೇ, ಇವತ್ತು ರಾಜ್ಯ ರಾಜಕಾರಣದಲ್ಲಿ ನೀವು ನೋಡ್ತಾ ಇದ್ದೀರಿ, ಏನು ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಮೊದಲ ಬಾರಿಗೆ ಬಹಳ ಅತ್ಯುತ್ತಮವಾಗಿ 5 ವರ್ಷ ಪಾರದರ್ಶಕವಾಗಿ ಆಡಳಿತವನ್ನು ನೀಡಿರ್ತಕ್ಕಂಥ ವ್ಯಕ್ತಿ, ಎರಡನೇ ಬಾರಿಗೆ ಒಬ್ಬ ಹಿಂದುಳಿದ ವರ್ಗದ ವ್ಯಕ್ತಿ ಎರಡನೇ ಬಾರಿಗೆ ಮುಖ್ಯಮಂತ್ರಿಯಾಗಿ ಒಳ್ಳೆಯ ಆಡಳಿತ ಕೊಡ್ತಾ ಇದ್ದಾರಲ್ಲ ಅಂತ ಒಂದು ಹೊಟ್ಟೆ ಕಿಚ್ಚಿನಿಂದ ಇವತ್ತಿನ ದಿವಸ ರಾಜ್ಯದ ಬಿಜೆಪಿ ಸರ್ಕಾರ, ಬಿಜೆಪಿ ಮತ್ತು JDSನವರು ಇವತ್ತು ಇಬ್ಬರು ಸೇರಿ ಇವತ್ತಿನ ದಿವಸ ಸಿದ್ದರಾಮಯ್ಯನ ವಿರುದ್ಧ ಷಡ್ಯಂತ್ರ ಮಾಡಿ ಅವರ ಕುರ್ಚಿಗೆ ಕಂಟಕ ತರ್ತಕ್ಕಂಥ ಕೆಲಸವನ್ನ ಅಪಪ್ರಚಾರ ಮಾಡಿ ಮಾಡ್ತಾ ಇದ್ದಾರೆ. ಈ ಅಪಪ್ರಚಾರ ಮಾಡ್ತಾ ಇರೋದನ್ನ ಇವತ್ತು ಇಡೀ ರಾಜ್ಯದ ಜನತೆಗೆ ಗೊತ್ತಾಗ್ತಾ ಇದೆ. ಅದ್ಯಾವುದೇ ಮೂಡ ಹಗರಣ ಅಂತಾರೆ, ಅದು ಮೂಡ ಹಗರಣ ಅಲ್ರಿ. ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅವ್ರದ್ದು ಯಾವುದೇ ಒಂದು ಅಕ್ರಮ ಅದರಲ್ಲಿ ಇಲ್ಲ. ಅವರು ಕಾನೂನುಬದ್ಧವಾಗಿ ಪಾರದರ್ಶಕವಾಗಿ ಅವ್ರಿಗೆ ಸೈಟನ್ನು ಕೊಟ್ಟಿದ್ದಾರೆ. ಅವ್ರ ಜಮೀನು ಮೂಡ, ಅವ್ರ ಜಮೀನನ್ನ ಅಕ್ರಮವಾಗಿ ವಶಪಡಿಸಿಕೊಂಡದ, ಭೂ ಸ್ವಾಧೀನ ಮಾಡಿಲ್ಲ. ಹೀಗೆ ಮಾಡಿಕೊಟ್ಟಿರ್ತಕ್ಕಂಥ ಭೂಮಿಯನ್ನ ಅವರಿಗೆ 50-50 ಇದರಲ್ಲಿ ಪ್ರತಿಶತದಲ್ಲಿ ಅವರಿಗೆ ಸೈಟನ್ನು ಕೊಟ್ಟಿದ್ದಾರೆ. ಏನ್ ತಪ್ಪಿದೆ? ಅರೆ ನಮ್ ಜಾಗ ತಗೊಂಡಾರ ಮೂಡದವರು ಅದು ಪ್ಲಾಟ್ ಕೊಡಬಾರ್ದ? ಅದೇ ಕೊಟ್ಟವ್ರು ಯಾರು? ಕೊಟ್ಟವರು ಬಿಜೆಪಿ ಅವರೇ. ನೀವೇ ಕೊಟ್ಟಿರಲ್ಲ, ನೀವೇ ಕೊಟ್ಟು ಇವತ್ತು ನೀವೇ ಪಾದಯಾತ್ರೆ ಮಾಡ್ತೀರಿ. ಕುಮಾರಸ್ವಾಮಿ ಅವರು ಇಲ್ಲಿ ಕೇತಗಾನಹಳ್ಳಿಯಲ್ಲಿ ದಲಿತರ ಭೂಮಿಯನ್ನ ನೀವು ನುಂಗಿ ನೀರು ಕುಡ್ದಿರಲ್ಲ, ಅದು ಅಕ್ರಮ ಅಲ್ವಾ? ಅದು ಮಾಡಿದ್ರೆ ನಡೀತಾ ನಿಮ್ಗೆ? ಏನು ಮಾಡದೇ ಇರುವರ್ತಕ್ಕಂಥ ಇವತ್ತಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ ನೀವು ಹೊಟ್ಟೆ ಕಿಚ್ಚಿನಿಂದ ಪಾದಯಾತ್ರೆ ಮಾಡ್ತೀರಿ. ಮಾಡಿದವ್ರ ಮ್ಯಾಗ ಏನ್ ಮಾಡ್ಬೇಕು? ಇವತ್ತು ಹೋಗ್ಲಿ, ಇದು ಇವತ್ತು ರಾಜ್ಯದ ಜನರ ಮೇಲೆ ಇವತ್ತಿನ ದಿವಸ ಜನರಿಗೆ ತಪ್ಪು ಕಲ್ಪನೆ ಇವರು ಬಿಂಬಿಸ್ಯಾರ ಇವತ್ತು ರಾಜ್ಯದ ಜನತೆಗೆ. ಅದಕ್ಕೆ ಆ ಕಾರಣಕ್ಕಾಗಿ ಸಿದ್ದರಾಮಯ್ಯ ಸಾಹೇಬ್ರು ಏನ್ ಮಾಡಿದ್ರ ಅಂತಂದ್ರೆ ಸ್ವತಃ ಅವ್ರ ಮೇಲೇನೆ ತನಿಖಾ ಆಯೋಗ, ಈ ಇಡೀ ಮೂಡ ವಿಚಾರದಲ್ಲಿರ್ತಕ್ಕ ಮೂಡ ವಿಚಾರವನ್ನ ರಾಜ್ಯ ಜನತೆಗೆ ಗೊತ್ತಾಗಬೇಕು ಅಂತ ಹೇಳಿ ಇವತ್ತು ತನಿಖಾ ಆಯೋಗವನ್ನ ಮಾಡಿದ್ದಾರೆ. ಇಡೀ ದೇಶದಲ್ಲಿ ಯಾರು ಮಾಡಿ ಒಬ್ಬ ಮುಖ್ಯಮಂತ್ರಿಗಳ ಸ್ವತಃ ತಮ್ಮ ಮೇಲೆ ಆಯೋಗ ರಚನೆ ಮಾಡಿರ್ತಕ್ಕಂಥ ಇತಿಹಾಸ ಯಾರ್ದು ಇಲ್ಲ, ಅದು ಸಿದ್ದರಾಮಯ್ಯ ಸಾಹೇಬರು ಮಾಡಿದ್ದಾರೆ. ಅವ್ರು ಯಾಕೆ ಮಾಡಿದ್ದಾರೆ ಅಂತಂದ್ರೆ ಅವರು ಸ್ವಚ್ಛ ರಾಜಕಾರಣಿ ರೀ. 40 ವರ್ಷದ ರಾಜಕೀಯ ಜೀವನದಲ್ಲಿ ಅವ್ರದ್ದು ಏನೋ ಮನೆ ಇಲ್ಲ, ಮಠ ಇಲ್ಲ, ಏನೂ ಇಲ್ಲ ಅವ್ರದ್ದು. ಅವ್ರ ಆಸ್ತಿ ನೋಡ್ರಿ, ಏನ್ ಕಾಲೇಜ್ಗಳದಾವ, ಏನ್ ಬಿಲ್ಡಿಂಗ್ ಅವ, ಏನ್ ರಿಯಲ್ ಎಸ್ಟೇಟ್ ಅದ, ಏನದ? ಏನೂ ಇಲ್ಲ. ಎಲ್ಲ ಆಸ್ತಿ ನುಂಗಿ ನೀವೇ ನೀರ್ ಕುಡ್ದಿರಿ. ಸ್ವತಃ ಚೆಕ್ ಮೂಲಕ ನಿಮ್ಮ ತಂದೆ ಯಡಿಯೂರಪ್ಪ ಸಾಹೇಬ್ರನ್ನ ಜೈಲಿಗೆ ಕಳಿಸ್ತಕ್ಕಂಥ ವ್ಯಕ್ತಿ ವಿಜಯೇಂದ್ರ ನೀವು ಇವತ್ತು ನೀವು ಪಾದಯಾತ್ರೆ ಮಾಡ್ತೀರಾ?
ಇದೇನದು? ಇದೇನು ದೌರ್ಜನ್ಯ? ಈ ದೌರ್ಜನ್ಯ, ಈ ಹೊಟ್ಟೆ ಕಿಚ್ಚು ಇವತ್ತು ನಡೆಯಲ್ಲ. ನೀವು ಏನೋ ಬಂಗಾರಪ್ಪ ಸಾಹೇಬ್ರಿಗೆ ಇಳಿಸ್ದಂಗ, ವೀರಪ್ಪ ಮೊಯ್ಲಿ ಸಾಹೇಬ್ರಿಗೆ ಇಳಿಸ್ದಂಗ, ಧರ್ಮ್ ಸಿಂಗ್ ಸಾಹೇಬ್ರಿಗೆ ಇಳಿಸ್ದಂಗ ಇಳಿಸ್ತೀನಿ ಅಂತ ನಿಮ್ಮದು ಏನಾದರೂ ಮೈಂಡಲ್ಲಿದ್ರ ಅದು ನಿಮ್ಮ ತಪ್ಪು ಕಲ್ಪನೆ. ಇವತ್ತ ಮಾನ್ಯ ಸಿದ್ದರಾಮಯ್ಯನವರ ಹಿಂದೆ ಕುರುಬ ಸಮಾಜ ಅಷ್ಟೇ ಅಲ್ಲ, ಇಡೀ ಶೋಷಿತ ಸಮುದಾಯ, ಅಹಿಂದ ಸಮುದಾಯ ಅವ್ರ ಬೆನ್ನಿಂದಿಗಿದೆ. ಯಾವುದೇ ಕಾರಣಕ್ಕೂ ನೀವು ಅವರಿಗೆ ಮುಟ್ಟಿದ್ರೆ ಇಡೀ ರಾಜ್ಯದಲ್ಲಿ ರಕ್ತ ಕ್ರಾಂತಿ ಆಗುತ್ತೆ, ದೊಡ್ಡ ಮಟ್ಟದ ಹೋರಾಟ ಆಗುತ್ತೆ ಅಂತೇಳಿ ಇವತ್ತಿನ ದಿವಸ ನಿಮಗೆ ಜೆಡಿಎಸ್ ಪಕ್ಷಕ್ಕೆ ಮತ್ತು ಬಿಜೆಪಿ ಪಕ್ಷಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಇಲ್ಲಿಗೆ ನಿಲ್ಲಿಸಿ, ನಿಲ್ಲಿಸದೆ ಹೋದ್ರೆ ಮುಂದೆ ಭಾರಿ ಪರಿಣಾಮ ಎದುರಿಸಬೇಕಾಗ್ತದೆ ಅಂತ ಹೇಳಕ್ ಬಯಸ್ತೀನಿ.